ಅಜ್ಜಿ, ಅಮ್ಮ ಇಲ್ಲ?
ಅಮ್ಮ ಎಲ್ಲ ಒಳಗವಳೆ ಕಣಪ್ಪ. ಯಾಕೆ ಮಗ್ನೆ, ಯಾಕೆ ಬ್ಯಾಗ್ನ ತಕ ನಿಂತಿದ್ಯಲ್ಲ?
ಅಜ್ಜಿ, ಹಾಸ್ಟ್ಲಿಗೆ ಹೋಯ್ತಿದ್ದೀನಿ.
ಹಾಸ್ಟ್ಲಿಗೆ ಹೋದಿಯೇ? ಅಲ್ಲ ಕಣಪ್ಪ, ಇರುವೆ.
ಇಲ್ಲ ಇಲ್ಲ, ಕೆಲಸದೇ ಹೋಗ್ಬೇಕು.
ಹಂಗಲ್ಲ ಕಣ ಮಗ, ಇರಕ್ಕಾಯ್ತು ಇನ್ನೊಂದು ಹದಿನೈದು ದಿವಸ.
ಇನ್ನೂ ಅಲ್ಲಿ ಪೀಚ್ ಕಟ್ಬಿಟ್ಟು ಇಲ್ಲಿ ಕುತ್ಕೊಂಡ್ರತದ, ಬರ್ತೀನಿ ಸುಮ್ಕಿರು.
ಯಾವಾಗ ಬಂದಿ?
ಇನ್ನೂ ಒಂದು ತಿಂಗಳು ಬರೋಕಿಲ್ಲ.
ಹುಷಾರು ಕಣಪ್ಪ, ಹುಷಾರು. ಏನದೇ ದುಡ್ಡು ಕಾಸು ಸಾಲಿಲ್ಲ ಅಂದ್ರೆ ಫೋನ್ ಮಾಡು. ಅಪ್ಪಂಗೆ ದುಡ್ಡು ಕೊಡಕ್ಕೆ ಹೇಳಂದ್ರೆ ಕೊಟ್ನಾ?
ಹಾಂ, ಕೊಟ್ಟೈತೆ, ಅದರೆಲ್ಲ ಅಡ್ಜಸ್ಟ್ ಮಾಡ್ಕೊತೀನಿ ಬಿಡಿ. ಸುಮ್ಮನೆ ದುಡ್ಡಿದ್ರೆ ಫ್ರೆಂಡ್ಸ್ ಎಲ್ಲ ಹಾಳು ಮಾಡ್ತಾರೆ.
ಹ್ಞೂ, ಅವ್ರಿಗೆ ಇವ್ರಿಗೆಲ್ಲ ಖರ್ಚು ಮಾಡಬಾರ್ದು. ಮಾಡು ಪಾಪ, ಏನೋ ಬಡವ್ರಿಗೆ ಬುಕ್ ಇಲ್ವೋ ಏನಾರು ಇಲ್ದಾರ ಬೇಕಾರೆ ಸಹಾಯ ಮಾಡು ಸ್ನೇಹಿತರಿಗೆ. ಹಂಗನ್ಕೊಂಡು ಕುಡಿಯೋಕೆ ತಿನ್ನಕ್ಕೆ ಅನ್ಕೊಂಡು ಖರ್ಚು ಗಿರ್ಚು ಮಾಡ್ಕೊಂಡಿಯೇ.
ಅಜ್ಜಿ, ನಾನು ಕುಡ್ದನ ಇದೇನು ಹಿಂಗೆ ಹೇಳಿಯ ನೀನು?
ಹೇಳಿದ್ದು ಕಣಪ್ಪ, ಹೇಳಿದ್ ನಿನಗೆ.
ನಾನು ಆ ಥರ ಎಲ್ಲ ಪೋಲಿ ಹುಡುಗರು ಸವಸಕ್ಕೆ ಹೋಯ್ಕಿಲ್ಲ, ನಾನು ಯಾರು ಸುದ್ದಿಗೆ ಹೋಯ್ಕಿಲ್ಲ, ನನ್ನ ಪಾಡು ನಾನು ಇರೋದೆ.
ಅದೇ ಸರಿ ಕಣ್ ಮಗ್ನೆ, ಅದೇ ಸರಿ. ಸುಮ್ಮನಿರು, ತಲೆಗೆಡ್ಸ್ಕೊಬಿಡು ಹಂಗೆಲ್ಲವ. ಅದೇ ಹಾಕ್ಬೇಕು ಯಾವತ್ತುವೇ ಒಳ್ಳೆ ಸವ ಸಂಘ ಇರಬೇಕು. ಈಗ ಸ್ನೇಹಿತರು ಎಲ್ಲ ಇರ್ಬೇಕು ಕಣಪ್ಪ. ಅಕ್ಕಪಕ್ಕ ಸ್ನೇಹಿತರಿದ್ರೆ ಕಷ್ಟ ಸುಖ ಕಾಯ್ತಾರೆ. ಎಂಥವ್ರ ಸ್ನೇಹಿತರು ಮಾಡ್ಕೋಬೇಕು, ನಮ್ಮ ಒಳ್ಳೆ ನಮಗೆ ಒಳ್ಳೇದಾಗಂತವ್ರನ್ನ. ಸುಮ್ಮನೆ ಖಾಲಿ ಪೋಲಿಗಳನ್ನು ಸ್ನೇಹಿತರು ಮಾಡ್ಕೊಂಡು ಆಮೇಲೆ ಜೀವನ ಮಾಡ್ಕೊಳ್ಳೋದಲ್ಲ. ಅಚ್ಚುಕಟ್ಟಾಗಿರಪ್ಪ.
ಊರವ ಹೋಗ್ಬೇಡ ನೀನು.
ಇಲ್ಲೇ ಇರೋಣಪ್ಪ, ನೀನೇ ಹೋಯ್ತದಿ.
ನಾನೇ ನಿನ್ನೊಂದು ಆರು ತಿಂಗಳು ಮುಗಿತು ಬರ್ತೀನಿ ಇರು, ಅಲ್ಲೇನೋ ಓದಿ ಇಲ್ಲೇ ಇರು, ಹೋಗ್ಬೇಡ.
ಅದಕ್ಕೆ ಆಪ್ರೇಷನ್ ಮಾಡ್ಸೋದು ಅಂದ್ಬಿಟ್ಟು ಕಲ್ಲ ಮಗ. ನೋಡ್ಲೆ, ಯಾವ್ದಾರು ಒಂದು ಒಳ್ಳೆ ಹಾಸ್ಪಿಟ್ಲ್ ಇದ್ರೆ ಖರ್ಚಾದ್ರೆ ಆಯ್ತದೆ, ಪ್ರೈವೇಟಲ್ಲಿ ಮಾಡ್ಸಕ್ಕಾಯ್ತದೆ.
ಊರವ ಉಂಕತೆ ಇಲ್ಲೇ ಆಪ್ರೇಷನ್ ಮಾಡಿಸ್ಕೊಡ್ತೀವಿ ಇರು. ಅಜ್ಜಿ ವಿಚಾರಿಸ್ಬಿಟ್ಟು ಹೇಳ್ತೀನಿ.
ವಿಚಾರಿಸು ವಿಚಾರಿಸ್ಬಿಟ್ಟು ಹೇಳ್ ಮಗ.
ಹ್ಞೂ, ವಿಚಾರಿಸ್ತೀನಿ ಇರಿ, ವಿಚಾರಿಸ್ತೀನಿ ಇರಜ್ಜಿ. ಸರಿ, ನಾನು ಹೋಯ್ತೀನಿ. ಅಮ್ಮ ಅಮ್ಮ,
ಲೋ ಇರ್ಲ ಮಗ, ಯಾಲೆ ಹೋಯ್ತದೆಲ್ಲ ಇರು, ಹೋಗುವೆ.
ಈ ಟ್ರೈನಿಂಗ್ ಅಂದ್ಬಿಟ್ಟು ಅಲ್ಲಿ ಕಾಸು ಕೊಟ್ಬಿಟ್ಟು ಇಲ್ಲಿ ಕೂತ್ಕೊಂಡ್ರೆ ಅದ ಸುಮ್ಮ ಕೂತ್ಕೊ ಬರ್ತೀನಿ.
ಲೋ ಇರು ಮಗ, ಹೋಗಿ ಒಂದೇ ಸುಮ್ಮನೆ ಒಂದೇ ಎರಡು ದಿವಸ.
ಇಲ್ಲ ಇಲ್ಲ, ನಾನು ಹೋಗ್ಬೇಕತ್ತೆ ಮಾ, ಬರ್ತೀನಿ ಇರು.
ಅಪ್ಪ ಕಾಸು ಕೊಡ್ತಾ?
ಹ್ಞೂ, ಕೊಟ್ಟದೆ.
ಸರಿ ಆಯಿತು, ಹೋದ್ಮೇಲೆ ಫೋನ್ ಮಾಡು
ಹ್ಞೂ ಸರಿ ಆಯಿತು, ಮಾಡ್ತೀನಿ ಬಿಡು.
ಮಗ. ಹೋದಷ್ಟ ಫೋನ್ ಮಾಡು. ಹುಷಾರು ಹುಷಾರು. ಡೋರ್ ಗೀರು ಅಂತ ಕುತ್ಕೊಬೇಡ ನೀನು, ಒಳಗೆ ಹೋಗಿ ಕುತ್ಕೋ ಸೀಟ್ ಇಟ್ಕೊಂಡು. ಆಮೇಲೆ ಡೋರ್ ಗೀರು ಅಂತ ನಿಂತ್ಕೊಬಿಟ್ಟಿ ಕಣಪ್ಪ, ಒಳಗೆ ಕುತ್ಕೋ ಮಗ. ಎಲ್ಲ ಉಪ್ಪಿನಕಾಯಿ ಹಾಕಿ ನೋಡಿ ಡಬ್ಬದಲ್ಲಿ ಎತ್ ಮಡಿಕೊಬಿಡು ಹೋದಕ್ಷಣ.
ಸರಿ ಆಯಿತು, ಹೋಗಮ್ಮ.
ಬಸ್ ಸ್ಟ್ಯಾಂಡ್ ಬರೋಣ ಇಲ್ಲ ಮಗ, ಅಜ್ಜಿ ಬಸ್ ಸ್ಟ್ಯಾಂಡ್ ಬರ್ಬೇಕಂತ.
ಅಮ್ಮ ಸುಮ್ಮನೆ ಹೋಗಿ. ನಾನೇನು ಎಳೆ ಮಗ್ನ ನಾನು? ಜನ ಏನಂದರು ಏನು ಸಣ್ಣ ಮಗಿ ನನಗೆ ಬಸ್ ಹತ್ಸಕ್ಕೆ ನಾನೇನು ಕಾರ್ಮೆಂಟ್ಗೆ ಹೋಯ್ತದನ? ಒಳ್ಳೆ ಓರಾಗತ್ತೀರಪ್ಪ, ಒಳ್ಳೆ ಬೀದಿಲಿ ನಿಂತು ಕಿರ್ಚ್ಕೊತಿರಲ್ಲಮ್ಮ, ಹೋಗಮ್ಮ ಒಳಕ್ಕೆ.
ಬೋಲ ಆಯ್ತು, ಒಳ್ಳೇದ್ ಕಲ್ವ ಹೇಳೋದು. ಓಟ್ ಪಾಲ ಎಷ್ಟು ದೂರ ಕಳ್ಸುಟಾರು ಬರೋನು. ಆ ಸತಿ ಗಿಂಜಾಡ್ತಿದ್ನಲ್ಲವ, ಅದಕ್ಕೆ ಹೋಗ್ನಿಲ್ಲ ಕಣವ. ಹೋಯ್ತಾನ ಸುಮ್ಮನೆ ಇರತ್ತೆ, ಏನು ಸಣ್ಣ ಮಗ ಅಲ್ಲ, ಹೋಯ್ತಾನಂತೆ. ಅತ್ತೆ ಅತ್ತೆ ಅತ್ತೋಕ ಮಾವ ಎಲ್ಲ ಅಯ್ಯೋ ಹೋದ ಕಣವ, ಹೋಯ್ತೀನಿ ಅಂತ ಹೋಯ್ತು. ಒಂತೆ ಹೋಯ್ತಾ, ನಾನು ಮಾವನ್ಗೋಸ್ಕರ ತೀಬಿ ಕೈ ತಕ ಬಂದೆ ಮಗ. ಎಲ್ಲೋ ಕುಯ್ಕ ಬಂದೆ, ಪಾತೆಲ್ಲಪ್ಪನ ತೋಟದಲ್ಲಿ ಕತ್ಕ ಬಂದೆ. ಥೂ ನಿನ್ನ ನಿನ್ ಬಾರಿ ಟಕ ನಿನ್ನ, ಯಾಕೆ ನಮ್ಮ ತೋಟದಲ್ಲಿ ತಿತ್ತಿಲ್ವಾ? ಅಯ್ಯೋ ತುಮ್ನೆ ಎದ್ದಿ ನಾನು ನಮ್ಮ ತೋಟಕ್ಕೆ ಹೋಗಿ ಕಿತ್ಕೊಂಡ್ ಬರೋದಕ್ಕೆ ಒತ್ತಾಯ್ತಿತ್ತಿಲ್ವಾ? ಅದಕ್ಕೆ ಪಟೇಲಪ್ಪನ ತೋಟದಲ್ಲಿ ತೀಬಿಕಾಯಿ ಕತ್ಕ ಬಂದೀನಿ. ಕೂಸಿಕೊಂಡ ನಾವು ಹಿಂಗ್ ಗೊತ್ತಾದ್ರೆ ನಿನ್ ಬಾರಿ ಟಕ ಹೋಗು. ಅದೇನಂತ ಮನ್ಸುಕುಲ ನೀನು ಹಿಂಗ ಆಡಕ್ಕೆ ಅವನು ನಿನ್ ಕಂಡ್ರ ಹಾಕಿಲ್ಲ. ದಾಡ್ದಾಗ ಆಡ್ಬೇಡ, ಒಂಚೂರು ಅಕ್ಕನ ಕಲ್ತ್ಕೊ. ಮನೇಲಿ ಲಕ್ಷಣವಾಗಿರು ಅಂದ್ರೆ ಆಡ್ತಾಳ ನೋಡಿ ಹಂಗ ಆಡ್ತಾಳೆ. ಸೀಪಿಕಾಯಿ ಕದಕ್ಕೆ ಹೋಗಿದ್ದಾಳಂತೆ, ಸೀಪಿಕಾಯ ಕದಿಬೇಕು ಬಿಡು ನೀನು. ಅದೇ ತುಮ್ನೀರು ನೀನು ತಲ್ ತಿನ್ಬೇಡ ನಂಗೆ ನೀನು. ಪಾಪ ನಮ್ಮ ಮಾವ ಈಗ ಆತ್ಲಿಗೆ ಹೋದ್ರೆ ಅಲ್ಲಿ ಏನಾದ್ರು ತೀಬಿಕಾಯಿ ತಿನ್ನಕತ್ತದ, ಅದಕ್ಕೆ ಕುಯ್ಕ ಬಂದೆ. ಕೇಳಿದ್ರೆ ನಮ್ಮ ಮನೆಯನ್ನು ಕುಯ್ದ್ಬಿಟ್ಟು ಕೊಟ್ಬಿಡೋದು ಪಟೇಲಪ್ಪಂಗೆ. ಸರಿ ಬಿಡು, ನೀನುವೇ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕಣ, ಓದಕನ ಹೋಗು. ಯಾವಾಗ ಹೋಯ್ತು? ಈಗ ಸ್ವಲ್ಪ ಹೊತ್ತಾಯ್ತು ಕಣ ಹೋಗಿ. ಹಂಗಾರೆ ಬತ್ತಂದಲ್ಲಿ ಇದ್ದದೇನೋ ಹೋಯ್ತೀನಿ. ಇದ್ರ ಬಾರಿ ಟಕ, ಅವ್ನಿಗೆ ಎಷ್ಟು ಗಿಂಜಾಡನೋ ಅಲ್ಲಿಗೆ ಬೇರೆ ಹೋಯ್ತೀನಿ ಅಂತ ಅವಳಲ್ಲ. ಹೋಗಿ ಕೊಟ್ಬಿಟ್ಟು ಬರ್ಲಿ ಸುಮ್ಕಿರತ್ತೆ.
ಥೂ, ಇನ್ನು ಎಷ್ಟೊತ್ತದ ಈ ಊರ್ಗಂತೂ ಬೇರೆ ಬೇರೆ ಬಸ್ ಬರೋಕ್ಲಕ್ಕಂತೆ.
ಮಾವ ಮಾವ
ಯಾಕೆ ಬಂದೆ ಇಲ್ಲಿಗೆ?
ಮಾವ ಹೋಗು ಮಾವ, ನನ್ ಕೂತೆ ಮಾತಾಡ್ಬೇಡ ನೀನು. ಅಲ್ಲ, ನನ್ಗೊಂದು ಮಾತು ಹೇಳ್ದಂಗೆ ಹಿಂಗೆ ಹೋಯ್ತಾ ಇದೆಯಲ್ಲ ನೀನು ತರಿಯಾ. ನಾನು ಹೋದ್ರೆ ನಮ್ಮ ಮಾವ ಹೋಯ್ತದೆ ಆತ್ಲುಗೆ ಅನ್ಬಿಟ್ಟು ತಿನ್ಲಿ ಅನ್ಬಿಟ್ಟು ತೀಪಿ ಕತ್ತರಕ್ ಹೋಗಿನಿ, ನೀನು ಬರೋದಕ್ಕೆ ಹೊಂಟೋಗ್ಬಿಟ್ಟಿದೀಯಲ್ಲ.
ಇನ್ನು ನಾನು ಕೇಳಿದ್ನ ಸೀಬಿಕಾಯಿ ತಂದು ಕೊಡು ಅಂತ? ಹೋಗಿ ಸುಮ್ಮನೆ ನಂಗೆ ಒಡಗಿಸ್ಕೊಬೇಡ ನನ್ನ ಕೈಲಿ.
ಓಲ ಮಾವ, ಎಲ್ಲಕ್ಕೂ ಬೈತೀನಿ ನಿನ್ ಬಾಲ್ ಮುನ್ನಾಕ ನಿನ್ನ. ಬರೀ ಬೈಯೋದು ಬೈಯೋದು. ನಾನು ಇಟ್ಟು ಪ್ರೀತಿಯಿಂದ ತಂದ್ಕೋತೀನಿ, ಒಂದು ತೂರು ಅರ್ಥನೇ ಮಾಡ್ಕೊಳಕ್ಕಿಲ್ಲ ನೀನು. ಆ, ಮಾವ ನೀನು ಈಗ ಹಿಂಗಾದ್ರೆ ನಿನ್ನ ಮದ್ವೆ ಮಾಡ್ಕೊಳಕ್ಕಿಲ್ಲ ನೋಡು.
ಹಾಂ, ಮೊದ್ಲ ಕೆಲಸ ಮಾಡಿ ಪುಣ್ಯ ಕಟ್ಕೋ. ಏ ನಾನೇನು ಕುಣಿತಿದ್ದಾನ ನಿನ್ನ ಮದುವೆ ಬೇಕು ಮದುವೆ ಬೇಕು ಅಂತ?
ಹೋಗು ಮಾವ, ನಾನು ಇಟ್ಟೊಂದು ಪ್ರೀತಿಯಿಂದ ತಕ ಬಂದ್ರು ನೀನು ಬೈತೀಯ ನೀನು, ನನ್ ಕೂತ್ ಮಾತಾಡ್ಬೇಡ. ಹೋಗು ನೀನು, ನಾನು ಎತ್ ಕತ್ತ ಪತ್ತೀನಿ ಗೊತ್ತಾ? ಪಟೇಲಪ್ಪನ ತಾತಕ್ಕೆ ಹೋಗಿ ಕತ್ಕ ಬಂದಿನಿ ನಿನ್ಗೋಸ್ಕರವ.
ಏಯ್ ನಾಚ್ಕೈಕೋ ನಿನಗೆ, ಕತ್ಕೊ ಬಂದೀನಿ ಅಂತ ನನಗೇನು ಬರ್ ಬಂದಿತ್ತಾ? ನಿನ್ನ ಕತ್ಕೊ ಬಂದು ಕೊಡು ಅಂತ ಹೇಳಿದ್ನ ನಾನು? ಹೊಡೆದ್ರೆ ಮಕ ಸೇರಿಸಿ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ. ಓಹ್ ಕಳ್ಳಿ ಕಳ್ಳಿ, ಇಷ್ಟು ದಿನ ಪೆದ್ದೆ ಆಗಿದೆ, ಕಳ್ಳಿನೂ ಆಗ್ಬಿಟ್ಟ ನೀನು. ಏ ಹೋಗು ಬಾಯಿ ಮುಚ್ಕೊಂಡು. ತಂದವಳೆ ಕೇಳಕ್ಕೆ ಬಂದಿದ್ದ ನಾನು ನಿನ್ನ ಸೀಬಿಕಾಯಿ ತಿನ್ಬೇಕು ನಾನು ಅಂತ. ಸುಮ್ಮನೆ ನನಗೆ ನಿನ್ನ ಗುಟ್ಟು ಬಂದ್ರೆ ಮಾತ್ರ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ, ಕ್ಯಾಪಾಕಿ ತೊಗಂಗೆ. ನೋಡು, ನೀನು ಏನು ಹೇಳಿದ್ರು ಅಷ್ಟೇ, ಎಷ್ಟು ಮಾಡಿದ್ರು ಅಷ್ಟೇ, ನಿನ್ನ ಮೇಲೆ ನನಗೆ ಯಾವತ್ತೂ ಪ್ರೀತಿ ಹುಟ್ಟಕ್ಕಿಲ್ಲ. ಸುಮ್ಮನೆ ನಂಗೆ ವಾಪಸ್ಬಿಡ ಹೋಗು. ಓ ಒಳ್ಳೆ ಟಾರ್ಚರ್ ಕೊಡ್ತಾಳೆ, ಏನು ಮಾಡಕ್ಕೆ ಬಂದು ನಮ್ಮ ಮನೆಗೆ? ಓ ಹೊಡೆದ್ರೆ ಮಕ ಸೇರಿಸಿ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ. ಬಂದವಳೆ ಇಲ್ಲಿ ನಾಚಿಕೆ ಮಾನ ಮರುವುದಿಲ್ದಾನೆ. ಥೂ ಪೆದ್ ಬಿಟ್ಟಿದೆ.
ಹಂಗೆಲ್ಲ ಮಾತಾಡ್ಬೇಡ ನೀನು ಮಾವ, ನಂಗೆ ಬೇಜಾರಾಯ್ತದೆ. ನಾನು ನಿನ್ಗೆ ಪ್ರೀತಿಯಿಂದ ತಂದ್ಕೊಟ್ರೆ ನೀನು ಹಿಂಗೆಲ್ಲ ಮಾತಾಡ್ತೀಯಲ್ಲ ಮಾವ.
ನಿನ್ ಪ್ರೀತಿ ದೊಡ್ಡರಾಗ ಬರ ಹೋಗು ಸುಮ್ಮನೆ. ಹೇಳಿದೆ ಅವಳಿಗೆ ಮಾಡಬಾರ್ದಲ್ಲ ಮಾಡು ಅಂತ. ಕದಿಯಕ್ಕೆ ಹೋಗಿದ್ದಂತೆ ಕದಿಯಕ್ಕೆ ಹೊಡೆದ್ರೆ ಕ್ಯಾಪಲ ಸೇರಿಸಿ ಕ್ಯಾಪಲ ಹೂತ್ಕೊಬಿಡ್ಬೇಕು. ಇನ್ನೂ ನಾಲ್ಕೈದು ದಿವಸ ಇರೋದ ಅನ್ಕ ಬಂದೆ, ನಿನ್ನ ಟಾರ್ಚರ್ಗೆ ಇವತ್ತೇ ಹೋಯ್ತೇವೆ ನಾನು.
ಮಾವ ಆಯ್ತು ಬುದು ಮಾವ, ನೋಡು ನಾನು ಇವತ್ತೇ ಊರ್ಗಂತೋಯ್ತೀನಿ, ನೀನೇ ಇರು ಆಯ್ತಾ? ಬಾ ಮಾವ, ನನ್ಗೋಸ್ಕರ ನೀನು ಹೋಗ್ಬೇದಕ್ಕನ್ ಮಾವ.
ಏನು ಹೋಗ್ಬಾರ್ದು, ಇಲ್ಲ ನಿನ್ನ ಟಾರ್ಚರ್ ತರ್ಕೊಂತ ತರ್ಕೊಂಡು ಕೂತ್ಕೊತೀನಿ ಬಾ. ಸುಮ್ಮನೆ ಅವಳು ತಲೆ ತಿಂತಾಳೆ, ಮಾಡಕ್ಕೆ ಏಮಿಲ್ಲ ಅವಳಿಗೆ. ಹೋಗು ಬಾಯ್ ಮುಚ್ಕೊಂಡು.
ಹೋಗು ಮಾವ, ನನ್ ಕೂತ್ ಮಾತಾಡ್ಬೇಡ ನೀನು.
ನೋಡ್ಲೆ ಹೇಳ್ತಾನೆ ಕೇಳ್ಕೊ, ಇವತ್ತಿಗೆ ಫಸ್ಟ್ ಆ್ಯಂಡ್ ಲಾಸ್ಟು. ಇವತ್ತಿಗೆ ನನಗೋಸ್ಕರ ಮೀನು ಹಿಡ್ಕೊಬರೋದು, ಸೀಬಿಕಾಯಿ ತರೋದು, ಪುರಿ ಉಂಡೆ ತರೋದು, ಇವೆಲ್ಲ ನಾಟಕಗಳು ಆಡ್ಬೇಡ. ನೀನು ಎಷ್ಟೇ ಮಸ್ಕ ಹೊಡೆದ್ರು ಅಷ್ಟೇ, ಏನು ಮಾಡಿದ್ರು ಅಷ್ಟೇ, ನಾನಂತೂ ಯಾವುದೇ ಕಾರಣಕ್ಕೂ ನಿನ್ನ ಮದುವೆ ಹಾಕಿಲ್ಲ ನಿನ್ನ. ನಾನು ಮದುವೆ ಆಗೋದು ಗಾಯತ್ರಿ ಅತ್ತೆ ಮಗಳು ನಿಖಿತನ.
ಅವಳನ್ನ ಆಗಕ್ಕೆ ಬುದಕಿಲ್ಲ ನಾನು, ನನ್ನೇ ಮದ್ವೆ ಆಗ್ಬೇಕು ನೀನು, ಇಲ್ಲಾಂದ್ರೆ ತತ್ತೋಯ್ತೀನಿ.
ಮೊದ್ಲ ಕೆಲಸ ಮಾಡಿ ಪುಣ್ಯ ಕಟ್ಕೊ, ನೀನು ಸತ್ತೋಗ್ಬಿಟ್ರೆ ನಿಮ್ದು ಕೆಲಸ ನನಗೆ. ಇವತ್ತು ನಾಳೆ ಇಲ್ಲಿ ತಲೆ ತಿನ್ನಕ್ಕೆ. ಥೂ, ನಿನ್ನಿಂದ ಊರು ಬಿಟ್ಟು ಹೋಗಂಗಾಗದ ನನ್ನ ಪರಿಸ್ಥಿತಿ ನೋಡು. ನನ್ನ ಮನೇಲಿ ನಾನು ಇರಂಗಿಲ್ಲ, ಯಾವಾಗ ಊರಿಗೆ ಬರಲಿ ಬಂದು ನಿಂತ್ಕೊಬಿಡ್ತಾಳೆ. ನಾನು ನೆಮ್ಮದಿಗಿರಂಗಿಲ್ಲ ನಾನು. ಎಷ್ಟು ಸತಿ ಉಗಿಬೇಕು ನಿನಗೆ? ನಾಚ್ಕಾಯ್ಕವ ನಿನಗೆ ನಿನ್ನ ಜನ್ಮಕ್ಕೆ. ಪೆದ್ದಿ ಹುಟ್ಟು ಪೆದ್ದಿ ನೀನು, ನಿನ್ ಕಟ್ಕೊಂಡು ನಾನೇನು ಅನ್ವಾಸತ್ತ ನಾನು. ಸೀಬಿಕಾಯಿ ತಂದಿದ್ದಾಳಂತೆ ಸೀಬಿಕಾಯ ಕೇಳಿದೆ ನಾನು ಹುಡುಗ, ಸೀಬಿಕಾಯಿ ಕುಯ್ಕೊಬಂದು ಕೊಡು ನೀನು, ನಾನು ತಿನ್ಬೇಕು ಅಂದ್ಬಿಟ್ಟು. ಒಳ್ಳೆ ಗೂಬೆ ಗೂಬೆ ಆಡಂಗಾಡ್ತದೆ.
ಹಂಗೆಲ್ಲ ಬೈಬೇಡ ಕಣ್ ಮಾವ, ನಿನ್ ದಮ್ಮಯ್ಯ ಅಂತೀನಿ, ಬೇಜಾರಾಯ್ತದೆ ನಂಗೆ. ನಾನು ಪ್ರೀತಿಯಿಂದ ತಂದಿವ್ನಿ, ತಿಂದನೆ ಬಿಟ್ಟು ಹಿಂಗೆಲ್ಲ ಮಾತಾಡ್ತೀಯಲ್ಲ ಮಾವ ನೀನು ತರಿಯ ಮಾವ. ಅಲ್ಲ ಕಣ್ ಮಾವ, ಗಾಯತ್ರಿ ಅಂಟಿ ಮೊದ್ಲು ಅವಳೇನು ಮಿಟ್ಕೂರಿ ಹಂಗ ಆತ್ತಲ್ಲ, ಅವಳನ್ನ ಮದ್ವೆ ಆಗ್ತೀಯಾ? ನಾನ್ ನಿನ್ನ ಇಟ್ಟಿಟ್ಟ ಪತ್ತೀನಿ, ನಾನು ಬಿಟ್ಬಿಟ್ಟು ನೀನು ಅವಳನ್ನ ಮದ್ವೆ ಆಗ್ಬಿಟ್ಟಿಯಾ? ಅದ್ ಹೆಂಗ್ ಮದ್ವೆ ಆಗಿ ನಾನು ನೋಡ್ತೀನಿ.
ಆ.
ಪರವಾಗಿಲ್ವಲ್ಲ? ಏನು ಏನು ಬರ್ಕೊಟ್ಟಿದ್ನೇನಾ ನಿನ್ನೆ ಮದುವೆ ಆಯ್ತೀನಿ ಅಂತ? ಅವೆಲ್ಲ ಸೀನಿಲ್ಲ. ನಿನ್ನಂತ ಕಟ್ಕೊಂಡು ಜೀವನ ಪರ್ಯಂತ ಅನ್ಭವ್ಸಕ್ಕೆ ನಂಗೇನು ಹುಚ್ಚು ಬಂದಿಲ್ಲ ನನಗೆ.
ಮಾವ ಹಿಂಗೆಲ್ಲ ಮಾತಾಡ್ಬೇಡ ಕಣ್ ಮಾವ, ನಂಗೆ ಬೇಜಾರಾಯ್ತದೆ ಕಣ್ ಮಾವ. ನಿಂದ ಅಮ್ಮಯ್ಯ ತತ್ತೋ ತತ್ತೋ ಮಾವ, ಬ್ಯಾಗ್ ಹಾಕು ತಕೋ ಟಿಬಿಕಾಯ.
ಹೋಗೋ ಸುಮ್ಮನೆ ತಗೊಂಡು. ಥೂ, ಯಾಳ್ಗರಿ ಬಸ್ಸು ಬರ್ನಿಲ್ಲ ತಗೆ. ಹಂಗಾರು ಮಾಡಿ ಇಲ್ಲಿ ತಪ್ಪಿಸ್ಕೊಂಡು ಹೋಗೋದಂದ್ರೆ ನನಗೆ ನೆಮ್ಮದಿನೇ ಇಲ್ಲ ನನಗೆ ಇವಳಿಂದ. ಏಯ್ ಥೂ, ನೋಡು ಹೇಳ್ತೇವನಿ ಕೇಳ್ಕೊ ಪೂಜಾ, ನಾನು ಯಾವುದೇ ಕಾರಣಕ್ಕೂ ನಿನ್ನ ಮದುವೆ ಹಾಕಿಲ್ಲ. ಯಾವ ಅಜ್ಜಿ ಎಲ್ಲ ಯಾರು ಹೇಳಿದ್ರು ಅಷ್ಟೇ.
ಮತ್ತೆ ಅತ್ತೆನು ಮಾವನು ಮಾತು ಕೊಟ್ಟವ್ರೆ ಅಮ್ಮನ್ಗೂ ಅಪ್ಪನ್ಗೂ ಆಗ್ಲೇ ನಾನು ಹುಟ್ಟದಾಗ್ಲೇ ನಿನ್ಗೆ ಮಾಕಲದು ಅಂತ. ಅವರು ಯಾವತ್ತೂ ತಪ್ಪತಕ್ಕಿಲ್ಲ, ಮನೆ ಹಿರಿಯರು ಅಲ್ವಾ ಅವರು, ಅದಕ್ಕೆ ಅವ್ರು ಹೇಳಿದ್ದೆ ನದೇದು.
ನೋಡು, ನನ್ನ ಲೈಫ್ ನನ್ನ ಇಷ್ಟ, ಯಾರು ಹೇಳೋದು ನಾನು ಕೇಳಕ್ಕಿಲ್ಲ ನಾನು, ಆಯಿತಾ? ಅಜ್ಜಿನಾರೇ ಅಲ್ಲಿ, ಅಮ್ಮನಾರಲ್ಲಿ, ಅಪ್ಪನಾರೇ ಅಲ್ಲಿ, ತಾತನಾರೇ ಅಲ್ಲಿ, ಯಾರು ಕೇಳಲಿ, ಯಾರಿಗೂ ನಾನು ಅಷ್ಟು ತಲೆಗೆಡ್ಸ್ಕೊಳಕಿಲ್ಲ ನಾನು. ನನ್ನ ಜೀವನ ನನ್ಗೆ ಮುಖ್ಯ, ಬೇರೆಯವ್ರಿಗೆಲ್ಲ ನಾನೇ ತಲೆಗೆಡ್ಸ್ಕೊಳ್ಳೋದು ನಾನು.
ಮಾವ ಬೇಡ ಕಣ್ ಮಾವ, ನಿಜವಾಗ್ಲೂ ನೀನ್ ತಿಕ್ನಿಲ್ಲ ಅಂತ ನಾನು ತತ್ತೋಗ್ಬಿಡ್ತೀನಿ ಕಣ್ ಮಾವ.
ಸತ್ತೋಗು ಸತ್ತೋಗು, ಅದಕ್ಕೇನು ನಂಗೇನು ಬೇಜಾರಿಲ್ಲ ಕತೆ. ನೀನು ಸತ್ತ ನನಗೇನು, ನೀನು ಸತ್ತೋಗ್ಬಿಟ್ರೆ ನೆಮ್ಮದಿಯಾಗಿರ್ತೀನಿ ನಾನು ನಿಜವಾಗ್ಲೂ. ಮೊದಲು ಸತ್ತೋಗು ನೀನು, ನಿನ್ನಿಂದ ನೆಮ್ಮದಿಲ್ಲ ನನಗೆ. ಬಂದವಳೆ ಇಲ್ಲಿ ತಲೆ ತಿನ್ನಕ್ಕೆ. ಥೂ, ಊರಿಗೆ ಬರೋಂಗಿಲ್ಲ, ನನ್ನ ಮನೆಗೆ ನಾನು ಬರೋಂಗಿಲ್ಲ. ಬಂದು ಚಾಸ್ಕೊಂಡು ಕುತ್ಕೊಬಿಡ್ತಾಳೆ ಯಾವಾಗ ಬಂದ್ರೂ. ನೀನು ನಿನ್ನ ಮಕನ ಬಡಿಯೋ, ನೀನು ಹೊಡ್ದು ಕಳ್ಸ್ಬಿಡ್ತೀನಿ ಇಲ್ಲಿಂದನೇ. ಮಗನ ಗಾಯ ಬಿಡ್ಬೇಕು ಹೊಡೆದ್ರೆ.
ಬ್ಯಾದ ಮಾವ, ನಿಂದ ಅಮ್ಮಯ್ಯ ಕಣ್ ಮಾವ, ಹಂಗೆಲ್ಲ ಮಾತಾಡ್ಬೇಡ ಕಣ್ ಮಾವ, ನಂಗೆ ಬೇಜಾರಾಯ್ತದೆ ಮಾವ. ನಾನು ನಿನ್ ಕಂಡ್ರೆ ತುಂಬಾ ಇಷ್ಟ ಕಣ್ ಮಾವ, ನಿನ್ನ ಚಂದಾಗಿ ನೋಡ್ಕತೀನಿ ನೋಡು. ಅಡ್ಗೆ ಮಾಡ್ಕೊತೀನಿ, ಹಿಟ್ಟು ಮಾಡ್ಕೊತೀನಿ, ತಾರ್ ಮಾಡ್ಕೊತೀನಿ, ಎಲ್ಲಾನು ಕತ್ಕತೀನಿ ಕಣ್ ಮಾವ. ನೀನ್ ಕೇಳಿ ಕೇಳಿದೆಲ್ಲಾನು ಮಾಡ್ಕೊತೀನಿ.
ನೀನು ಏನು ಮಾಡ್ಕೊಡೋದು ಬೇಕಾಗಿಲ್ಲ, ನೀನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡು, ಆಗ ನೆಮ್ಮದಿಯಾಗಿರ್ತೀನಿ.
ಏನ್ಲ ಏನ್ಲ ಸತಗೋ ಸತಗೋ ಅಂತ ಇದೆಯಲ್ಲ?
ಅಮ್ಮ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.